ಬರಗಾಲ ಇದೆ, ಆದರೆ ಉತ್ಸವಗಳ ನಿಲ್ಸೋಕ್ಕೆ ಕಷ್ಟ ಆಗ್ತದೆ.
ಹಾಂ
ಜನರಿಗೋಸ್ಕರ ಉತ್ಸವ ಮಾಡೋದು, ಕಲಾವಿದರು ಮತ್ತು ಇವ್ರಿಗೆಲ್ಲ ತೊಂದರೆ ಆಗ್ತದೆ. ಇದು ಸಂಸ್ಕೃತಿ ಉತ್ಸವ. ಆ ಕಾರಣದಿಂದ ನಾವು ಬರಗಾಲ ಇದ್ದರೂ ಕೂಡ ಮಾಡ್ತಾ ಇದ್ದೀವಿ.
ಕೇಂದ್ರ ಬಜೆಟ್ ನಿನ್ನೆ ಮಂಡನೆ ಮಾಡಿದ್ರು ಸರ್. ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ರೆ ನಿರಾಶೆದಾಯಕ ಅಂತ ಹೇಳಿದ್ರಿ ತಾವು. ಫೆಬ್ರವರಿ ಹದಿನಾರಕ್ಕೆ ತಾವು ಮಂಡನೆ ಮಾಡ್ತಿದ್ರಿ. ತಮ್ಮ ಬಜೆಟ್ ಫೋರ್ಕಾಸ್ಟ್ ಏನು?
ಬಜೆಟ್ನಲ್ಲಿ ಏನು ಫೋಕಸ್ ಇದೆ ಅಂತ ಈಗಲೇ ಹೇಳಕ್ಕೆ ಹೋಗಲ್ಲ.
ಸರ್ ರಾಜ್ಯಕ್ಕೆ
ಸರಿ,
ಬಜೆಟ್
ಬಜೆಟ್ನಲ್ಲಿ ಅನ್ಯಾಯ ಆಗಿದೆ, ನಾವು ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ.
ಆ
ರಾಜ್ಯಕ್ಕೆ ಬಜೆಟ್
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಬಜೆಟ್ನಲ್ಲಿ, ಅದಕ್ಕೋಸ್ಕರ ನಾವು ಡೆಲ್ಲಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀವಿ.
ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಶಾಸಕರೆಲ್ಲ ಸೇರಿ, ಕರ್ನಾಟಕ ಶಾಸಕರು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾರು
ಡಿ ಕೆ ಶಿವಕುಮಾರ್ ಹೇಳಿದ್ರು ಸರ್, ದೆಹಲಿಯಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತೀವಿ because of ಅಂದರೆ ಕೇಂದ್ರ ಬಜೆಟಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಸರ್.
ಎಲ್ಲ ದೆಹಲಿ ಚಲೋ ಮಾಡ್ತಾರೆ.
ಈಗ ಏಳನೇ ತಾರೀಕಿಗೆ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ದೆಹಲಿಯಲ್ಲಿ ಸರ್.
ಸೆವೆಂತ್ ಡೆಲ್ಲಿನಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ ಡೆಲ್ಲಿನಲ್ಲಿ ಇದನ್ನು ಮಾಡಬೇಕು ಅಂತ. ಯಾಕಂತಂದರೆ ಒಂದು ನಮ್ಮ ಬಜೆಟ್ನಲ್ಲಿ, ಅವರ ಕೇಂದ್ರದ ಬಜೆಟ್ನಲ್ಲೂ ಕೂಡ ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ, ನಂಬರ್ ಒನ್. ನಂಬರ್ ಟು, ನಾವು ಬರಗಾಲಕ್ಕೆ ಎನ್ ಡಿ ಆರ್ ಎಫ್ನಿಂದ ಫಂಡ್ ಕೇಳಿ ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ಕೇಳಿ ಸುಮಾರು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ಇವತ್ತಿನವರೆಗೆ ಒಂದು ಪೈಸೆನೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರದ.
Sir D K Shiv
sir, ಇವ ಇವತ್ತು sir ಇವತ್ತು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಸುರೇಶ್ ಅವ್ರ ವಿಚಾರ ಒಂದು ದೊಡ್ಡ ಕೋಲಾಹಲ ಆಯ್ತು ಸರ್, ದೊಡ್ಡ ಚರ್ಚೆ ಆಯಿತು, ದೇಶ ಇಬ್ಬಾಗ ಮಾರಾಟ ಹೊರಡ್ತಾರೆ ಅಂತ.
ಇದು ಬಹುಶಃ ಕೋಪದಿಂದ ಹೇಳಿರಬೇಕು ಆ ಮಾತು.
ಹಾಂ
ಉದ್ದೇಶ ಅದಲ್ಲ,
ಹಾಂ ಸರ್.
ಉದ್ದೇಶ ಆ ಥರ ನಮಗೆ ದಕ್ಷಿಣ ಭಾರತ ಬೇರೆ ರಾಷ್ಟ್ರ ರಾಷ್ಟ್ರ ಬೇಕು ಅಂತ ಆ ಥರ ಉದ್ದೇಶ.
ಹಾಂ
ಸಿ ದೇಶ ಅಖಂಡವಾಗಿರಬೇಕು. ನಾವು ಅದ್ರ ಬಗ್ಗೆ ದೇಶ ವಿಭಜನೆ ಮಾಡಿ ಅಂತ ಕೇಳಕ್ಕೆ ಹೋಗಲ್ಲ.
ಅಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅದೇ ವಿಚಾರ ಇಟ್ಕೊಂಡು ಬಿ ಜೆ ಪಿ ಒಂದು ದೊಡ್ಡ ಕೋಲಾಹಲ ಮಾಡಿದ್ರು ಸರ್.
ಬಿ ಜೆ ಪಿಯವ್ರಿಗೆ ಇನ್ನೇನು ವಿಷಯ ಇಲ್ವಲ್ಲ.
ಸರ್ ಏಳನೇ ತಾರೀಕು ಪ್ರೊಟೆಸ್ಟ್ ಅಲ್ಲಿ ನೀವು ಹೋಗ್ತೀರಾ
ಈಗ ಬಜೆಟ್ ಮಂಡಿಸಿದ್ರು, ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಬರಗಾಲದ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಲ್ಲ.
ಹ್ಞೂ ಹಾಂ
ಅದಕ್ಕೆ ಏನು ಮಾಡ್ತೀವಿ ಅಂತಲೂ ಹೇಳಲ್ಲ.
ಹ್ಞೂ
ಅದು ಬಿಟ್ಬಿಟ್ಟು ಬೇರೆದೆಲ್ಲ ಇಂಥವೆಲ್ಲ ಮಾಡ್ತಾರೆ.
ಸರ್,
ಹ್ಞೂ ಸರ್
ಏಳನೇ ತಾರೀಕು ಪ್ರೊಟೆಸ್ಟ್
ಕರ್ನಾಟಕದವರೇ ನಿರ್ಮಲಾ ಸೀತಾರಾಮನ್ ಕರ್ನಾಟಕದಿಂದ ಎಲೆಕ್ಟ್ ಆದ್ರೂ ಸತತವಾಗಿ ಆರನೇ ಬಾರಿ ಬಜೆಟ್ ಮಾಡಿದ್ರು.
ಸರ್ ಏಳನೇ ತಾರೀಕು ಸರ್
ಕರ್ನಾಟಕ ಸತತವಾಗಿ ಅನ್ಯಾಯ ಆಗ್ತಿದೆ. ನಮ್ಮ ಜಿ ಎಸ್ ಟಿ ಆಗಲಿ ಮತ್ತು ಸೆಂಟ್ರಲ್ ಪೂಲಿಂದಾಗಲಿ ಮತ್ತು ಡೈವರ್ಸ್ ಆಫ್ ಫಂಡಿಂದಾಗಲಿ.
ಈಗ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಕರ್ನಾಟಕಕ್ಕೆ ಭಾಳ ಅನ್ಯಾಯ ಆಗಿದೆ ಅವರಿಂದ. ಯಾಕಂತಂದರೆ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು, ಮತ್ತು ಇನ್ನೂ ಆರು ಸಾವಿರ ಕೋಟಿ ರೂಪಾಯಿ ಬೇರೆ ಪೆರಿಫೆರಲ್ ರಿಂಗ್ ರೋಡು ಅದಕ್ಕೆ ಎಲ್ಲ ಕೊಡಬೇಕು ಅಂತ ಮಾಡಿದರು. ಆದರೆ ಅದು ಕೊಡಲಿಲ್ಲ ಅವರು.
ಹಾಂ
Interim report to fifteenth commission report fifteenth ರಿಪೋರ್ಟ್ನಲ್ಲೇ ಶಿಫಾರಸು ಮಾಡಿದರು.
commission.
ಅವರು ಕರ್ನಾಟಕದಿಂದ ಡೆಲ್ಲಿಗೆ ರಾಜ್ಯಸಭಾ ಮೆಂಬರಾಗಿ ಹೋಗಿರೋರು, ಅವರೇ ಮಾಡಲಿಲ್ಲ, ಅವರೇ ಹಣಕಾಸು ಮಂತ್ರಿ.
ಹ್ಞೂ ಸರ್, ಏಳನೇ ತಾರೀಕು ಪ್ರತಿಭಟನೆ ತಾವುಗಳು ಪಾಲ್ಗೊಳ್ತೀರಾ ಸರ್?
ಡೆಲ್ಲಿ.
ಹ್ಞೂ ಹೌದು, ನಾನು ಪಾಲ್ಗೊಂಡೆ.
ದೆಹಲಿ ಪ್ರತಿಪಕ್ಷ ಇದ್ದೀರಾ ಸರ್, ಏಳನೇ ತಾರೀಕು ಪಾಲ್ಗೊಳ್ತೀರಾ ಸರ್? ಓಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.